ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಶ್ರುತಿ, ಮತ್ತೊಂದು ಹೊಸ ವಿಡಿಯೋ ಜೊತೆ. ಇವತ್ತು ಒಂದು ವಿಶೇಷವಾಗಿರೋ ಅಂಥ ವಿಡಿಯೋ ಅಂತ ಹೇಳ್ಬೋದು, ತುಂಬ ಜನಕ್ಕೆ ಉಪಯೋಗ ಆಗುವಂತಹ ವಿಡಿಯೋ ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋ ಏನಾಗಿರುತ್ತೆ ಅಂತಂದರೆ, ನಮಗೆಲ್ಲ KSIC ಗೊತ್ತು. ಏನಿದು KSICE, E ಅಂದರೆ ಏನು ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟ್ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ ಇವತ್ತಿನ ವಿಡಿಯೋದಲ್ಲಿ. ನಾನು ಲಾಸ್ಟ್ ವೀಕ್ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋ ಏನಾಗಿತ್ತು ಅಂದರೆ, ಒಂದು ನಮ್ಮ ಮೈಸೂರು ಮಿತ್ರ ಅನ್ನುವ ಒಂದು ಲೋಕಲ್ ನ್ಯೂಸ್ ಪೇಪರಲ್ಲಿ ಬಂದಿರುವಂತಹ ಆರ್ಟಿಕಲ್ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ. ವಿಡಿಯೋ ಅದರಲ್ಲಿ ಏನಾಗಿತ್ತು, ವಿಶ್ವನಾಥ್ ಒಬ್ಬರು ಪಾಲಿಟಿಷಿಯನ್ ವಿಶ್ವನಾಥ್ ಅವರು ಅಲ್ಲಿ ಹೇಳಿದ್ದಾರೆ, ಮೈಸೂರಲ್ಲಿ KSIC ಹೆಸರಿನಲ್ಲಿ ತುಂಬ ದಂಧೆಗಳು ನಡೀತಾ ಇದೆ, ನಕಲಿ ಮಾರಾಟ ಜಾಸ್ತಿ ಆಗಿದೆ ಅಂತ ಅಂದ್ಬಿಟ್ಟು ಆ ವಿಡಿಯೋದು ಮುಖ್ಯ ಮೇನ್ ಟಾಪಿಕ್ ಆಗಿತ್ತು. ಅದ್ರ ಮುಂದುವರೆದ ಭಾಗ ಅಂತ ನೀವೆಲ್ಲ ಅಂದ್ಕೊಳ್ಬೋದು ಈ ವಿಡಿಯೋನ. ಇಲ್ಲಿ ಏನಾಗಿದೆ ಅಂತಂದರೆ, ನಮ್ಮ ಚಾಮುಂಡಿ ಬೆಟ್ಟ ಹೋಗುವಾಗ ಅಲ್ಲಿ ತುಂಬ ಶಾಪ್ಸ್ಗಳಿದೆ. ಮೈಸೂರು ಸಿಲ್ಕ್ ಶಾಪ್ಗಳು, ಮೈಸೂರು ಸಿಲ್ಕ್ ಸೀರೆ ಸಿಗುತ್ತೆ ಅಂತ ಇದೆ. ಮತ್ತು ಝೂ ಹತ್ರ ತುಂಬ KSICE ಅಂತಲೇ ಬೋರ್ಡ್ಗಳನ್ನ ಹಾಕ್ಕೊಂಡು ಸೀರೆಗಳ ವ್ಯಾಪಾರ ನಡೀತಾ ಇದೆ. ಮೈಸೂರು ಸಿಲ್ಕ್ ಸೀರೆಗಳು ಸಿಗುತ್ತೆ, ಒರಿಜಿನಲ್ ಸಿಗುತ್ತೆ ಅಂತ. ಈಗೇನಾಗಿದೆ, ಮೈಸೂರು ಸಿಲ್ಕ್ ಸೀರೆಗಳ ದಂಧೆ ಅಂತಂದರೆ ಏನು ಅನ್ನೋದು ಒಂದು ನೀಟಾಗಿ ಕ್ಲಾರಿಫೈ ಮಾಡಿ ನಾನು ಹೇಳ್ಬಿಡ್ತೀನಿ ಇಲ್ಲಿ ಈ ವಿಡಿಯೋದಲ್ಲಿ. ಮೈಸೂರು ಒಂದು ವಿಶ್ವಪ್ರಸಿದ್ಧ ಪ್ಲೇಸ್. ತುಂಬ ಜನ ಟೂರಿಸ್ಟ್ಗಳಲ್ಲಿ ವಿಸಿಟ್ ಮಾಡ್ತಾ ಇರ್ತಾರೆ. ಪ್ರತಿನಿತ್ಯ ತುಂಬ ಜನ ಬರ್ತಾರೆ. ನಮ್ಮ ಅರಮನೆ ಹತ್ರ ಇರ್ಬೋದು, ಝೂ ಹತ್ರ ಇರ್ಬೋದು, ಚಾಮುಂಡಿ ಬೆಟ್ಟಕ್ಕೆ ಹೋಗೋ ರೋಡ್ಗಳಲ್ಲಿ ಏನಾಗುತ್ತೆ, ಟೂರಿಸ್ಟ್ಗಳು ಬಂದಾಗ ಅಲ್ಲಿನ ವಿಶೇಷತೆಗಳೇನಿರುತ್ತೆ ಅಂಥದನ್ನು ಅವರು ಅಲ್ಲಿ ಬೈ ಮಾಡೋಕ್ಕೆ ಇಷ್ಟಪಡ್ತಾರೆ. ನಾವು ಅಷ್ಟೇ, ಬೇರೆ ಯಾವ್ದಾದ್ರು ಒಂದು ಹೊಸ ಸ್ಥಳಕ್ಕೆ ಹೋದಾಗ ಅಲ್ಲಿನ ವಿಶೇಷತೆ ಏನಿರುತ್ತೆ ಅದನ್ನು ಪರ್ಚೇಸ್ ಮಾಡ್ತೀವಿ, ತಂದು ಒಂದು ನೆನಪಿಗಾಗಿ ಮನೆಯಲ್ಲಿ ಇಟ್ಕೊಂಡಿರ್ತೀವಿ. ಹಾಗೆಯೇ ಈಗ ಟೂರಿಸ್ಟ್ಗಳೆಲ್ಲ ಇಲ್ಲೆಲ್ಲ ಬರೋರೆಲ್ಲ ತುಂಬ ಸ್ಟಾರ್ ಹೋಟ್ಲುಗಳಲ್ಲೇ ಉಳ್ಕೊಳ್ತಾರೆ, ತುಂಬ ಫಾರಿನರ್ಸು ಅವರೆಲ್ಲ. ಆವಾಗ ಏನಾಗುತ್ತೆ, ಅಲ್ಲೆಲ್ಲ ಅವರು ಕೇಳ್ಪಟ್ಟಿರ್ತಾರೆ ಈ ಸೀರೆಗಳ ಬಗ್ಗೆ. ಆವಾಗ ಏನು ಮಾಡ್ತಾರೆ, ಕೆಲವ್ರು ಏನು ಮಾಡ್ತಾರೆ, ಈ ಸೀರೆಗಳ ಅಂಗಡಿಗಳಿಗೆ ಕರ್ಕೊಂಡೋಗಿ ಇದು ನೋಡಿ KSICE ಅಂತ, ಇದು ಎಕ್ಸ್ಪೋರ್ಟ್ ಅಂತ ಇದ್ರ ಮೀನಿಂಗ್ ಅಂತ ಹೇಳಿ ಅವ್ರಿಗೆ ಮ್ಯಾನಿಪುಲೇಟ್ ಮಾಡಿ ಸೀರೆಗಳನ್ನ ಮಾರಾಟ ಮಾಡೋದು. ಇದೇ ವಿಚಾರನ ಅವತ್ತು ವಿಶ್ವನಾಥ್ ಅವರು ಪ್ರೆಸ್ ಮೀಟಲ್ಲಿ ಹೇಳಿದರು. ಇದಕ್ಕೊಂದು ಚಿಕ್ಕದು ಎಕ್ಸಾಂಪಲ್ ಕೊಡ್ಬೋದು ಅಂತಂದರೆ, ನಮ್ಮ ಮೈಸೂರಲ್ಲಿ ಒಂದು ಒಂದು ವಿಶ್ವ ಮೈಸೂರಲ್ಲಿ ಒಂದು ಸ್ಟಾರ್ ಹೋಟೆಲ್ ಅಂತಲೇ ಕರಿಬೋದು ಅದನ್ನು, ಸಂದೇಶ್ the prince hotel. ಅಲ್ಲಿ ತುಂಬ ಜನ ಟೂರಿಸ್ಟ್ಗಳು ಅಲ್ಲಿ ರೂಮ್ಗಳನ್ನ ಬುಕ್ ಮಾಡಿಕೊಂಡು ಉಳ್ಕೊಳ್ತಾರೆ. ಒಂದು ಚಿಕ್ಕದಾಗಿ ಎಕ್ಸಾಂಪಲ್ ಅಂದರೆ, ಅಲ್ಲೇ ಒಂದು KSICE ಅನ್ನೋದೇ ಒಂದು ಸ್ಟೋರ್ ಇತ್ತಂತೆ. ಆ ಸ್ಟೋರ್ ಇದನ್ನು ಅವರು ವಿಶ್ವನಾಥ್ ಅವರು ಪ್ರೆಸ್ ಮೀಟಲ್ಲಿ ಹೇಳಿರೋಂಥದ್ದು ಇದು. ಇದು ನಾನು ಹೇಳಿರುವ ವಿಚಾರ ಅಲ್ಲ, ಹೇಳ್ತಾ ಇರೋ ವಿಚಾರ ಅಲ್ಲ. ಅದನ್ನು ಆಮೇಲೆ ಕೊನೆಗೆ ಅದನ್ನು ಕ್ಲೋಸ್ ಮಾಡಿಸಿದ್ರು ಅಂತ. ಅದನ್ನು ಹೇಗೆ ಅದು ಶಾಪ್ ಓಪನ್ ಆಯಿತು? ಹಾಗಾದರೆ ಇದನ್ನು KSIC board ನಡೆಸೋರು ಗೊತ್ತಿಲ್ವಾ? ಪ್ರತ್ಯಕ್ಷವಾಗಿ ಬೋರ್ಡನ್ನ ನಡೆಸೋರು, ಕಂಟ್ರೋಲ್ ಮಾಡೋರು, ಪರೋಕ್ಷವಾಗಿ KSICನ ಕಂಟ್ರೋಲ್ ಮಾಡೋರಿಗೆ ಈ ವಿಚಾರಗಳು ತಿಳಿದಿರಲ್ವ ಹಾಗಾದರೆ ಅನ್ನೋದೊಂದು ಪ್ರಶ್ನೆ ಮೂಡುತ್ತೆ ಎಲ್ಲರಿಗೂ. ಮತ್ತು ಅವರು ಅಲ್ಲಿ ಹೇಳಿದರು ಆ ಪ್ರೆಸ್ ಮೀಟಲ್ಲಿ, ಇದೇ ಥರ ಎಲ್ಲರಿಗೂ ಮೋಸ ಮಾಡಿ ಮಾಡಿ ಒಂಥರ ಎಲ್ಲ ನಾವು ಮೈಸೂರವ್ರನ್ನೆಲ್ಲ ತುಂಬ ಇವರೆಲ್ಲ ಇದು ಮಾಡಿ ವಂಚಕರ ಥರ ನೋಡ್ತಾರೆ ನಮ್ಮನ್ನು. ಅಂದರೆ ಯಾಕೆ ಇದು ಇತ್ತೀಚೆಗೆ ಜಾಸ್ತಿ ಆಗ್ತಾಯಿದೆ ಅಂದರೆ, ಈ ಸೀರೆಗಳ ಟ್ರೆಂಡ್ ಜಾಸ್ತಿ ಆಗಿರೋದ್ರಿಂದ. ಮೈಸೂರು ಸಿಲ್ಕ್ ಸೀರೆಗಳು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಟ್ರೆಂಡ್ ಸೃಷ್ಟಿಯಾಗಿರೋದ್ರಿಂದ ಈ ಥರ ಹೆಚ್ಚು ಮೋಸ ಹೋಗೋರು ಜಾಸ್ತಿ ಆಗಿದ್ದಾರೆ ಇತ್ತೀಚೆಗೆ. ಮತ್ತು ಇನ್ನೊಂದು ಮುಖ್ಯವಾಗಿ ಇಲ್ಲಿ ನಾನು ಏನು ಹೇಳಬೇಕಂದ್ರೆ, ಈ ಥರ ಲಾಸ್ಟ್ ವೀಕ್ ಆ ವಿಡಿಯೋನ ನೋಡಿ ಒಬ್ಬರು ನನಗೆ ತಿಳಿಸಿದರು, ಬೆಂಗಳೂರವರಂತೆ ಅವರು ಚಾಮುಂಡಿ ಬೆಟ್ಟದ ಹತ್ರ ಒಂದು ಶಾಪಲ್ಲಿ ಹೋಗಿ KSICE ಅಂತ ಹೇಳಿ, ಅದು ಈಗ ಅಂದರೆ ಎಕ್ಸ್ಪೋರ್ಟ್ ಅಂತ ಹೇಳಿ ಅವ್ರಿಗೆ ಸೀರೆನ ಮಾರಾಟ ಮಾಡಿದಾರಂತೆ. ಕೊನೆಗೆ ಅವರು ತೊಗೊಂಡು ಹೋಗಿದ್ದಾರೆ. ತೊಗೊಂಡು ಹೋಗಿ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದೆ ಅವ್ರಿಗೆ ಅದು KSIC ಸೀರೆ ಅಲ್ಲ ಅಂತ. ಪುನಃ ಅಲ್ಲಿಂದ ವಾಪಸ್ ಬಂದಿದ್ದಾರೆ ಕೊಡೋಕ್ಕೆ ಅಂತ. ಕೊಡೋಕ್ಕೆ ಬಂದು ಇಲ್ಲೆಲ್ಲ ಗಲಾಟೆಗಳನ್ನ ಮಾಡಿ ಕೊನೆಗೆ ಅವರು ರೆಡಿ ಇಲ್ಲ ಅಂದರು ಅಂಗಡಿಯವರು ದುಡ್ಡು ವಾಪಸ್ ಕೊಡೋಕ್ಕೆ. ಎಲ್ಲರೂ ಕಂಪ್ಲೇಂಟ್ ಹಾಗೆ ಹಿಂಗೆ ಕೊಡ್ತೀವಿ ಅಂತ ಹೇಳಿ ಕೊನೆಗೆ ಆ ಸೀರೆನ ವಾಪಸ್ ಕೊಟ್ಟು ದುಡ್ಡನ್ನು ವಾಪಸ್ ಇಸ್ಕೊಂಡು ಕೊನೆಗೆ ಸ್ವಲ್ಪ ದುಡ್ಡನ್ನು ಅವ್ರು ಇಟ್ಕೊಂಡಿದ್ದಾರಂತೆ. ಪೂರ್ತಿ ಈಗ ನಾವು 20,000 ಕೊಟ್ಟು ತೊಗೊಂಡಿದ್ದಾರೆ ಅವರು ಅಂತಂದರೆ 20,000 ವಾಪಸ್ ಕೊಟ್ಟಿಲ್ಲ ಅವರು, ಅದರಲ್ಲಿ ಸ್ವಲ್ಪ ಅಮೌಂಟನ್ನು ಅವರು ಕಟ್ ಮಾಡಿಕೊಂಡು ದುಡ್ಡನ್ನು ವಾಪಸ್ ಕೊಟ್ರಂತೆ. ಈ ಥರ ಬೇರೆ ಬೇರೆ ಫಾರಿನರ್ಸ್ಗೂ ಕೂಡ ಆನ್ಲೈನಲ್ಲಿ ಈ ಥರ ಸೀರೆಗಳು ಸಪ್ಲೈ ಆಗ್ತಾ ಇದೆ. ಮೈಸೂರು ಸಿಲ್ಕ್ ಅಂತ ನಕಲಿ ಸೀರೆಗಳು ಈ ಥರ ಪ್ರಿಂಟ್ ಮಾಡಿ ಮಾರ್ತಾ ಇದ್ದಾರೆ ಅನ್ನೋದು ಎಲ್ಲರ ಮಾತು. ಮತ್ತು ಇನ್ನೊಂದು ನಾವು ಇಲ್ಲಿ ಏನು ಗಮನಿಸ್ಬೇಕಂದ್ರೆ, ಈ ಥರ ವಿಡಿಯೋಗಳನ್ನ ತುಂಬ ಜನಕ್ಕೆ ಶೇರ್ ಮಾಡೋದ್ರಿಂದ ತುಂಬ ಬೇರೆ ಬೇರೆ ಊರುಗಳಲ್ಲಿರ್ತಾರೆ, ಎಲ್ಲರಿಗೂ ಈ ವಿಡಿಯೋಗಳು ತಲುಪಲಿ. ನಮ್ಮ ಮೈಸೂರಿಗೆ ಬಂದಾಗ ಅವ್ರಿಗೆ ಯಾವುದು ಒರಿಜಿನಲ್, ಯಾವುದು ಡ್ಯೂಪ್ಲಿಕೇಟ್ ಯಾವುದು ಅನ್ನೋದು ಸ್ವಲ್ಪ ತಿಳುವಳಿಕೆ ಇರಲಿ. ತಿಳುವಳಿಕೆಯಿಂದ ಅವರು ಸೀರೆಗಳನ್ನ ಪರ್ಚೇಸ್ ಮಾಡಲಿ. ತುಂಬ ದುಡ್ಡುಗಳನ್ನ ಕೊಟ್ಟು ಅವರು ಸೀರೆಗಳನ್ನ ತೊಗೊಳ್ತಾರೆ, ಯಾರಿಗೂ ಮೋಸ ಆಗಬಾರ್ದು ಅಂತ ಹೇಳಿ. ಮತ್ತು ಇಂತಹ ವಿಡಿಯೋಗಳನ್ನ ಶೇರ್ ಮಾಡಿ ಹೆಚ್ಚು ಜನಕ್ಕೆ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಚಾನಲ್ನ. ಈ ಥರ ಅವೇರ್ನೆಸ್ ಮಾಡುವಂಥ ವಿಡಿಯೋಗಳು ತುಂಬ ಬರುತ್ತೆ ನನ್ನ ಚಾನಲಲ್ಲಿ. ತುಂಬ ವೀಡಿಯೋಸ್ಗಳು ಕೂಡ ಇದೆ ನನ್ನ ಚಾನಲಲ್ಲಿ. ಒಂದು ಸ್ವಲ್ಪ ಕ್ಲಾರಿಫೈ ಆಗ್ಬೋದು ಈ ಸೀರೆಗಳ ಬಗ್ಗೆ, ವಿಚಾರಗಳ ಬಗ್ಗೆ ಅಂತ ಹೇಳ್ತಾ, KSIC ನಕಲಿ ಸೀರೆ ದಂಧೆ ಅಂತ ಹೇಳ್ತಾ ಇದ್ದೀವಿ. ಯಾವುದು ನಕಲಿ, ಯಾವುದು ಅಸಲಿ, ಮುಂದೆ ಕಾದು ನೋಡೋಣ. ಈ ಸೀರೆಗಳ ಟ್ರೆಂಡು ಎಲ್ಲಿಗೆ ಹೋಗಿ ಮುಟ್ಟುತ್ತೆ, ಏನಾಗುತ್ತೆ, ಯಾವ್ದ್ಯಾವುದು ಹೇಗೆ ಹೇಗೆ ತಿರುವುಗಳನ್ನ ತಗೊಳುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ thank you ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಮಸ್ತೆ ಎಲ್ಲರಿಗೂ.